ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. Welcome to Akash kitchen. ನಾನಿವತ್ತು Kashi halwa ಮಾಡ್ತಾಯಿದ್ದೀನಿ. ಅಂದರೆ ಬೂದುಗುಂಬಳಕಾಯಿಂದ ಹಲ್ವಾ ಹೇಗೆ ಮಾಡೋದು, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ನೀವು ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಹೇಗೆ ಮಾಡೋದು, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ. ನೋಡಿ, ಇಲ್ಲಿ ನಾನು ಬೂದುಗುಂಬಳಕಾಯಿ ತಗೊಂಡಿದ್ದೀನಿ. ಮೇಲ್ಗಡೆ ಇರೋದು ಸಿಪ್ಪೆಲ್ಲ ತಿರುಳಿರುತ್ತಲ್ಲ, ಅದೆಲ್ಲ ತಕ್ಕಂತೀನಿ. ತೆಗ್ದು ಕೆಳಗಡೆ ಇರುತ್ತಲ್ಲ ಆ ಸಿಪ್ಪೆನೂ ಎಲ್ಲ ಕ್ಲೀನಾಗಿ ಇದು ಮಾಡ್ಕೊತೀನಿ. ಮೇಲ್ಗಡೆ ಇರೋದೆಲ್ಲ ಎರ್ಕೊಂತೀನಿ. ನಾವು ಒಳಗಡೆ ಇರೋ ತಿರುಳು ಅಷ್ಟೇ ಸಾಕು, ಮೇಲಿರೋ ಸಿಪ್ಪೆ ಎಲ್ಲ ಬೇಡ. ನೋಡಿ, ಇದನ್ನು ಈ ರೀತಿ ತಕ್ಕಂತ ಇದ್ದೀನಿ. ನೋಡಿ, ಈ ರೀತಿ ಎಲ್ಲ ತಕ್ಕೊಂಡಿದ್ದೀನಿ. ಹಸಿರು ಕಲರ್ ಇದೆಯಲ್ಲ, ಅದನ್ನು ಯಾವುದು ಬೇಡ, ಹಸಿರು ಕಲರ್ ಇರೋದು ಅದನ್ನು ತಕ್ಕಂತ ಇದ್ದೀನಿ. ತಕ್ಕೊಂಡು ಈ ಥರ ಸೀಳ್ಕೊಂಡು ಇಟ್ಕೊತೀನಿ. ನೋಡಿ, ಕ್ಲೀನಾಗಿ ಮತ್ತೊಂದ್ಸಲ ಅದನ್ನೆಲ್ಲ ತಕ್ಕಂತ ಇದ್ದೀನಿ. ಈಗ ಒಂದು ಪ್ಲೇಟು ತುರಿಯೋದಿರುತ್ತಲ್ಲ, ನಾವು ಕಾಯಿ ಕ್ಯಾರೆಟು ಸೌತೆಕಾಯಿ ಅವೆಲ್ಲ ತುರ್ಕೊಂತೀವಲ್ಲ, ಅದು ತಗೊಂಡು ನೋಡಿ ಈ ಥರ ತುರ್ಕೊಂತೀನಿ. ಈಗ ಎಲ್ಲನೂ ಅದೇ ರೀತಿ ನಾನು ತುರಿದಿಟ್ಕೊತೀನಿ. ತುಂಬ ರುಚಿಯಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ, ನಿಮ್ಗೆ ಖಂಡಿತ ಈ ರೆಸಿಪಿ ಇಷ್ಟ ಆಗುತ್ತೆ. ಬೂದುಗುಂಬಳಕಾಯಿ ಹೆಲ್ತಿಗೂ ತುಂಬ ಒಳ್ಳೆಯದಿದು. ನೋಡಿ, ಈ ರೀತಿ ಅದು ಬೇಡದಿರೋದೆಲ್ಲ ಸೈಡ್ಗೆ ಇಕ್ಕೊಂಡು ನೋಡಿ, ಈ ರೀತಿ ಎಲ್ಲನೂ ಇದೇ ರೀತಿ ನಾನು ತುರ್ಕೊಂತೀನಿ. ನೋಡಿ, ಎಲ್ಲನೂ ತುರ್ಕೊಂಡಿದ್ದೀನಿ. ಇದರಲ್ಲಿ ನೀರಿನ ಅಂಶ ಇರುತ್ತೆ. ಈ ನೀರಿನ ಅಂಶನೆಲ್ಲ ಗಟ್ಟಿಯಾಗಿ ಹಿಂಡ್ಬಿಟ್ಟು ಒಂದು ಬೇರೆ ಸಪ್ರೇಟಾಗಿ ಒಂದು ಬೌಲ್ಗೆ ಇಕ್ಕಂತೀನಿ ನಾನು. ಸ್ವಲ್ಪನೂ ನೀರು ಇರಬಾರ್ದು ಇದರಲ್ಲಿ. ಸೊ ಹಂಗಾಗಿ ಕ್ಲೀನಾಗಿ ನೀರೆಲ್ಲ ಹಿಂಡಿ ತೆಗ್ದಿಟ್ಕೊತೀನಿ. ನೋಡಿ, ಈ ಥರ ಒಂದು ಇದಕ್ಕೆ ಹಾಕಿಟ್ಕೊಂಡಿದ್ದೀನಿ. ನಾನು ಅಳತೆ ಕರೆಕ್ಟಾಗಿ ಇಟ್ಕೊಂಡಿದ್ದೀನಿ. ಈಗ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊತ ಇದ್ದೀನಿ. ಗೋಡಂಬಿ ಒಂದು ಹತ್ತು ಗೋಡಂಬಿನ ಸೇರಿಸ್ಕೊಂಡು ಈ ಥರ ತುಪ್ಪದಲ್ಲಿ ನಾನು ಫ್ರೈ ಮಾಡ್ಕೊತೀನಿ. ಈ ತುಪ್ಪ ಏನು ಜಾಸ್ತಿ ಬೇಕಾಗಿಲ್ಲ, ಇದಕ್ಕೆ ಬೇಕಾಗಲ್ಲ.
ನಿಮಗೆ ತುಪ್ಪ ಇಷ್ಟ ಅನ್ನೋರು ನೀವು ಜಾಸ್ತಿನೇ ಸೇರಿಸ್ಕೊಬೋದು. ನೋಡಿ, ಇದು ಈ ಥರ ಫ್ರೈ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಗೋಲ್ಡನ್ ಕಲರ್ ಬತ್ತಿದಂಗೆ ಎತ್ತಿ ಇಟ್ಕೊತೀನಿ. ನೋಡಿ, ಇದಾಗಿದೆ ಇದು. ಈಗ ನಾನು ತುರಿದು ಇಟ್ಕೊಂಡಿದ್ನಲ್ಲ ಬೂದುಗುಂಬಳಕಾಯ್ದು, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಇದು ತುಪ್ಪದಲ್ಲೇ ಬೇಯಬೇಕಿದು, ಇದಕ್ಕೆ ನೀರು ಗೀರು ಏನು ಹಾಕಬೇಡಿ. ಸೊ ಹಂಗೆ ಬೇಯಿಸ್ಕೊಬೇಕು ಇದನ್ನು. ನೋಡಿ, ಚೆನ್ನಾಗೆ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಫ್ರೈ ಆಗ್ತಾಯಿದೆ ಇದು. ಇದು ಮದುವೆಗಳಲ್ಲಿ, ಫಂಕ್ಷನ್ಗಳಲ್ಲಿ ನಾವು ತಿಂದಿರ್ತೀವಲ್ಲ, ಅದೇ ಟೇಸ್ಟ್ ಇರುತ್ತೆ, ಅದೇ ರೀತಿಯೇ ಬರುತ್ತೆ ಈ ಹಲ್ವ. ಒಂದು ಸಲ ನೀವು ಟ್ರೈ ಮಾಡಿ ಇದನ್ನು. ನೋಡಿ, ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ ನಾನು. ಬೇಕಂದರೆ ಇನ್ನೂ ಒಂದು ಎರಡು ಸ್ಪೂನ್ ತುಪ್ಪನ ಸೇರಿಸ್ಕೊಳ್ಳಿ. ನೋಡಿ, ಫ್ರೈ ಮಾಡ್ತಾ ಮಾಡ್ತಾ ಕಲರ್ ಕೂಡ ಚೇಂಜ್ ಆಗುತ್ತೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಇವಾಗ ನಾನು ಒಂದು ಕಪ್ಪು ಇದನ್ನು ತಗೊಂಡಿತ್ತು, ನಾನು ಅದಕ್ಕೆ ಅರ್ಧ ಕಪ್ಪು ಸಕ್ಕರೆ ಸೇರಿಸ್ಕೊತಿದ್ದೀನಿ. ನೀವು ಸ್ವೀಟು ಜಾಸ್ತಿ ತಿಂತೀವಿ ಅನ್ನೋದಾದರೆ ಪ ಮುಕ್ಕಾಲು ಕಪ್ ಸೇರಿಸ್ಕೊಳ್ಳಿ ಸಕ್ಕರೆನ. ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಆಗಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ, ನಮಗೆ ಲಾಸ್ಟಲ್ಲಿ ತಳ ಬಿಡುತ್ತಾ ಬರುತ್ತೆ. ಸೊ ಆಗ ಗೊತ್ತಾಗುತ್ತೆ ಹಲ್ವ ಆಗಿದೆ ಅಂತ. ನಾನಿವಾಗ ಒಂದೆರಡು ಸ್ಪೂನಷ್ಟು ಮತ್ತೆ ತುಪ್ಪ ಸೇರಿಸ್ಕೊತೀನಿ. ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ನೋಡಿ, ನೀರಿನ ಅಂಶ ಎಲ್ಲ ಹೋಗಿ ಇದು ನೋಡಿ ಸೈಡಲ್ಲಿ ಕ್ಲೀನಾಗೆಲ್ಲ ತುಪ್ಪ ಬಿಟ್ಕೊಳುತ್ತೆ. ಆ ರೀತಿ ಚೆನ್ನಾಗೆ ಫ್ರೈ ಆಗುತ್ತೆ, ಫ್ರೈ ಮಾಡ್ಕೊಳ್ಳಿ. ನೋಡಿ, ಕಲರ್ ಕೂಡ ಚೇಂಜ್ ಆಗ್ತಾ ಬಂದಿದೆ. ಈಗ ನಾನು ಏಲಕ್ಕಿ ಕುಟ್ಟಿಟ್ಕೊಂಡಿದ್ದೆ, ಏಲಕ್ಕಿನೂ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಇದಾಗ್ತಾ ಬಂದಿದೆ. ಈಗ ನಾನು ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ ಗೋಡಂಬಿ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡಿದ್ದೀನಿ. ನೋಡಿ, ಇವಾಗ ಹಲ್ವ ರೆಡಿಯಾಗಿದೆ. ವಿಡಿಯೋ ನೋಡಿದ್ದಕ್ಕಾಗಿ.